Hi viewers, ಮತ್ತು basictutorials4u YouTube Kannada ಚಾನಲ್ಗೆ ಸ್ವಾಗತ. www.youtube.com/basictutorials4u ಅಂತ ಟೈಪ್ ಮಾಡಿಬಿಟ್ಟು ಈ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಮುಂದಿನ ಎಲ್ಲ ವೀಡಿಯೋಸ್ ನಿಮ್ಗೆ ಸಿಗೋ ಥರ ಮಾಡ್ಕೊಬೋದು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಾನು ಯಾವುದೇ video ಅಪ್ಲೋಡ್ ಮಾಡಲಿ ನಿಮಗೆ ತಕ್ಷಣ ನಿಮ್ಮ ಇಮೇಲ್ಗೆ ಒಂದು ಅಪ್ಡೇಟ್ ಬರುತ್ತೆ, ಒಂದು ನೋಟಿಫಿಕೇಷನ್ ಬರುತ್ತೆ, ಹೊಸ video ಅಪ್ಲೋಡ್ ಮಾಡಿದ್ದಾರೆ ಅಂತ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನೀವು ಜಸ್ಟ್ ಜಿಮೇಲಲ್ಲಿ ಲಾಗಿನ್ ಆಗಬೇಕು, ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಬೇಕು, ಸಾಕು. ಅದಾದ ನಂತರ ಆಟೋಮೆಟಿಕ್ಲಿ ನಾನು ಯಾವುದೇ ಹೊಸ video ಅಪ್ಲೋಡ್ ಮಾಡಲಿ ನಿಮಗೆ ತಕ್ಷಣ ಅದರದ್ದು ಲಿಂಕ್ ಬರ್ತಾ ಇರುತ್ತೆ. ಮತ್ತು ನೀವು ಕನ್ನಡದಲ್ಲಿ ಎಕ್ಸೆಲ್ ಕಲಿತೀನಿ, HTML ಕಲಿತೀನಿ, ವರ್ಡ್ ಕಲಿತೀನಿ, ಪವರ್ ಪಾಯಿಂಟ್ ಕಲಿತೀನಿ ಅಂದರೆ ಕೆಳಗಡೆ ಬನ್ನಿ, ಪ್ಲೇಲಿಸ್ಟಲ್ಲಿ ನಿಮಗೆ ಅದರ ಡೀಟೇಲ್ಸಲ್ಲಿ ಇರುತ್ತೆ, ಅಲ್ಲಿಂದ ನೀವು ಅದನ್ನು ಸಹ ಕಲಿಬೋದು. ವ್ಯೂವರ್ಸ್, ಇವತ್ತಿನ video, ಈಗ ಸಪೋಸ್ ನಮ್ಮ ಹತ್ರ ಒಂದು ಮೊಬೈಲಲ್ಲಿ ನಾವು ಏನಾದರೂ ಅಪ್ಲಿಕೇಶನ್ಸು ಅಥವಾ ಏನು ಇಮೇಜಸ್ಸು ಅಥವಾ ಯಾವುದೋ ಒಂದು ಫೈಲ್ಸ್ ಇಟ್ಕೊಂಡಿರ್ತೀವಿ, ತಕ್ಷಣ ಅದು ಡಿಲೀಟ್ ಆಗಿಬಿಡುತ್ತೆ ಒಂದೊಂದು ಸರಿ ಬೈ ಮಿಸ್ಟೇಕ್ಲಿ. ಅಂಥ ಟೈಮಲ್ಲಿ ಅದನ್ನು ಯಾವ ಥರ ರಿಸ್ಟೋರ್ ಮಾಡೋದು ಅನ್ನೋದೇ ಈ ಒಂದು video. ಸೊ ಅದಕ್ಕಾಗಿ ನಮ್ಮ ಹತ್ರ ಒಂದು ಅಪ್ಲಿಕೇಶನ್ ಇದೆ, ಆ ಅಪ್ಲಿಕೇಶನ್ ನಾವು ಇನ್ಸ್ಟಾಲ್ ಮಾಡಬೇಕು. ಅದಕ್ಕೆ ಫಸ್ಟ್ ನೀವು ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋದಾಗ ಅಲ್ಲಿ ಡಂಪ್ಸ್ಟರ್ ಅಂತ ಇರುತ್ತೆ, ಈ ಲೋಗೋ ಇರುತ್ತೆ. ಈ ಲೋಗೋ ಇರೋಂಥ ಒಂದು ಅಪ್ಲಿಕೇಶನ್ನ ನೀವು ಫಸ್ಟು ಡೌನ್ಲೋಡ್ ಮಾಡಬೇಕಾಗುತ್ತೆ. ಇದು ಮೋಸ್ಟ್ಲಿ 30 MB ಏನಿದೆ, 10 ಮಿಲಿಯನ್ ಡೌನ್ಲೋಡ್ಸ್ ಆಗಿದೆ, 4.1 ರೇಟಿಂಗ್ ಇದೆ. ಸೊ ಇದನ್ನು ಒಂದ್ಸರಿ ನೀವು ಡೌನ್ಲೋಡ್ ಆದಮೇಲೆ ಅದನ್ನು ಓಪನ್ ಕೊಡಿ. ಓಕೆ, ನಾನಿಲ್ಲಿ ಆಲ್ರೆಡಿ ಓಪನ್ ಮಾಡಿದ್ದೀನಿ ಅದನ್ನು. ಸೊ ಓಪನ್ ಮಾಡಿದ ತಕ್ಷಣ ಅದು ನಿಮಗೆ ಅಲೋ ಅಂತ ಕೇಳುತ್ತೆ, ಅಲೋ ಕೊಡಿ. ಒನ್ಸ್ ಓಪನ್ ಆದಮೇಲೆ ನಿಮ್ಗೆ ಒಂದಷ್ಟು ಡೆಮೋ ಫೋಟೋಸ್ ಬರುತ್ತೆ ಇಲ್ಲಿ, ಅದನ್ನೆಲ್ಲ ಡಿಲೀಟ್ ಮಾಡಿ ರೆಡಿ ಮಾಡಿ. ಓಕೆ, ಯಾವ ಥರ ಅಂದರೆ ಇಲ್ಲೋಗ್ಬಿಟ್ಟು ಎಂಟಿ ಡಂಪ್ಸ್ಟರ್ ಅಂತ ಕೊಟ್ಟು ಕ್ಲೋಸ್ ಅಂತ ಕೊಟ್ಟರೆ ಎಲ್ಲ ಡಿಲೀಟ್ ಆಗಿರುತ್ತೆ. ಓಕೆ, ಈಗ ನಾನು ಒಂದು ಸ್ಯಾಂಪಲ್ ತೋರಿಸ್ತೀನಿ, ಒಂದು video, ಒಂದು ಫೋಟೋ ಡಿಲೀಟ್ ಮಾಡಿ ತೋರಿಸ್ತೀನಿ. ಓಕೆ, ನಾನೀಗ ಒಂದು ಬೈ ಮಿಸ್ಟೇಕ್ಲಿ ಫೋಟೋಸಲ್ಲಿ ಹೋಗಿದ್ದೀನಿ. ಈ ಒಂದು ಅರ್ಥದೇನಿದೆಯಲ್ಲ ಸಿಂಬಲು, ಅದನ್ನು ಡಿಲೀಟ್ ಮಾಡ್ತೀನಿ. ಈಗ ಅದನ್ನು ಡಿಲೀಟ್ ಮಾಡಿದ ತಕ್ಷಣ ಓಕೆ, ಡಿಲೀಟ್ ಕೊಟ್ಟಿದ್ದೀನಿ, ಡಿಲೀಟ್ ಆಯಿತು. ಈಗ ನನಗೆ ಡೌನ್ಲೋಡ್ ಫೋಲ್ಡರ್ ಒಳಗಡೆ ಅದಿಲ್ಲ. ಓಕೆ, ಡೌನ್ಲೋಡ್ ಫೋಲ್ಡರ್ ಒಳಗಡೆ ನನಗೆ ಅರ್ಥ ಇಲ್ಲ. ಅದೇ ನಾವು ಈಗ ಬಂದು ಡಂಪ್ಸ್ಟರಲ್ಲಿ ಬಂದು ನೋಡೋಣ. ನೋಡಿ, ನೀವು ಅಲ್ಲಿ ಡಿಲೀಟ್ ಮಾಡಿರೋಂಥ ಒಂದು ಇಮೇಜು ಇಲ್ಲಿ ಕಾಣ್ತಾ ಇದೆ, 10 KB. Okay, ಇದನ್ನು ನಾನು ಈಗ ವಾಪಸ್ ರೀಸ್ಟೋರ್ ಮಾಡ್ತೀನಿ. ರೀಸ್ಟೋರ್ ಮಾಡೋಕೆ ಏನು ಮಾಡಬೇಕು, ಜಸ್ಟ್ ಕ್ಲಿಕ್ ಮಾಡಬೇಕು. ಇಲ್ಲಿ ಕೆಳಗಡೆ ರೀಸ್ಟೋರ್ ಆಪ್ಷನ್ ಕೇಳುತ್ತೆ, ಯಾವ ಪಾತಿಂದ ಡಿಲೀಟ್ ಆಗಿದೆ ಅಂತಲೂ ಕೇಳುತ್ತೆ, ಮತ್ತು ಅದರ ಸೈಜೆಲ್ಲ ತೋರಿಸುತ್ತೆ, ಯಾವ ಡೇಟಲ್ಲಿ ಆಗಿದೆ ಅಂತ. ರೀಸ್ಟೋರ್ ಅಂತ ಕೊಡ್ತೀನಿ. ಅಲ್ಲಿ ಅಂಡು ಅಂತ ಕೊಟ್ಟರೆ ವಾಪಸ್ ಡಿಲೀಟ್ ಆಗುತ್ತೆ, ರೀಸ್ಟೋರ್ ಆಗುತ್ತೆ. ಈಗ ರೀಸ್ಟೋರ್ ಆಗಿದೆ. ಈಗ ಹೋಗಿ ಮತ್ತೆ ನಾವು ಫೋಟೋಸಲ್ಲಿ ನೋಡೋಣ. ನೋಡಿ, ಅರ್ತ್ ಇಮೇಜ್ ಹೇಗೇನು ಕಾಣ್ತಿದೆ. ಸೊ ಆಲ್ರೆಡಿ ಬೈ ಮಿಸ್ಟೇಕ್ಲಿ ಡಿಲೀಟ್ ಆಗಿರೋಂಥ ಯಾವುದೇ ಫೈಲ್ಸು, ಇಮೇಜಸ್ ಇರ್ಬೋದು ಅಥವಾ ಫೈಲ್ಸ್ ಇರ್ಬೋದು, ಎಕ್ಸೆಲ್ ಇರ್ಬೋದು, ಯಾವುದೇ ಥರದ್ದು ಒಂದು ಅಥವಾ ಅಪ್ಲಿಕೇಶನ್ಸ್ ಆಗಿರ್ಬೋದು, ನೀವು ಅದನ್ನು ಈ ಆ್ಯಪ್ ಥ್ರೂ ರೀಸ್ಟೋರ್ ಮಾಡೋಕ್ಕೆ ಒಂದು ಚಾನ್ಸಸ್ ಇರುತ್ತೆ. ಇಲ್ಲೋಗಿ ನೀವು ಸೆಲೆಕ್ಟ್ ಮಾಡಿ ನೋಡಿದ್ರೆ ನಿಮ್ಗೆ ಫುಲ್ ಅದರ ಹಿಸ್ಟ್ರಿ ಗೊತ್ತಾಗುತ್ತೆ. ಯಾವ್ಯಾವ್ದನ್ನು ನಾವು ಮಾಡ್ಬೋದು ಅಂದರೆ images, videos, audio, document, other files, folders, ಪ್ರತಿಯೊಂದು ಯಾವುದೇ ಡಿಲೀಟ್ ಆಗಲಿ ಫಸ್ಟ್ ಡಂಪ್ಸ್ಟರ್ಗೆ ಬಂದಿರುತ್ತೆ. ಅದನ್ನು ನಾವು ಸೆಲೆಕ್ಟ್ ಮಾಡಿಬಿಟ್ಟು ರೀಸ್ಟೋರ್ ಮಾಡೋದ್ರ ಮೂಲಕ ಅದನ್ನು ವಾಪಸ್ ಅದೇ ಜಾಗಕ್ಕೆ ನಾವು ರೀಸ್ಟೋರ್ ಮಾಡ್ಬೋದು. ಇದಿಷ್ಟು ನಾವು ಬೈ ಮಿಸ್ಟೇಕ್ಲಿ ಡಿಲೀಟ್ ಮಾಡಿರೋಂಥ ವೀಡಿಯೋಸ್, ಫೈಲ್ಸ್, ಫೋಲ್ಡರ್ಸ್, ಆ್ಯಪ್ಸ್ ಯಾವುದನ್ನೇ ಆಗಲಿ ರೀಸ್ಟೋರ್ ಮಾಡೋಂಥ ಒಂದು video. ವ್ಯೂವರ್ಸ್, ನಿಮ್ಗೆ ನನ್ನ ಈ video ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಪ್ರೆಸ್ ಮಾಡಿ, Share ಮಾಡಿ, Subscribe ಮಾಡಿ. ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು. Thank you for watching.